ಸದ್ಯ ಸರ್ಕಾರ ಬಿಬಿಎಂ ಮಹತ್ವದ ನಿರ್ಧಾರಗಳಿಂದ A khata, B khata ಹಾಗೂ ಇ ಖಾತಾ ಎಂಬ ಹೆಸರುಗಳು ಚಾಲ್ತಿಯಲ್ಲಿವೆ. ಬೆಂಗಳೂರಿನಲ್ಲಿ ಬಿ ಖಾತಾಗಳನ್ನ ಎ ಖಾತಾಗಳನ್ನಾಗಿ ಪರಿವರ್ತನೆ ಮಾಡುವಂತಹ ಮಹತ್ವದ ನಿರ್ಧಾರವನ್ನ ಕೂಡ ಕೈಗೊಂಡಿದೆ. ಹೀಗಾಗಿಯೇ ಈ ವಿಷಯಗಳು ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾ ಇವೆ. ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಆಸ್ತಿಗಳಿಗೆ A khata, B khata ಹಾಗೂ ಇ ಖಾತಾ ದಾಖಲೆಗಳನ್ನ ನೀಡಲಾಗುತ್ತೆ. ಇದರಲ್ಲಿ ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಆಸ್ತಿಗಳಿಗೆ A khata, B khata ಹಾಗೂ ಇ ಖಾತಾ ದಾಖಲೆಗಳನ್ನ ನೀಡಲಾಗುತ್ತೆ. ಎ ಖಾತಾಯಿಂದ ಪ್ರಯೋಜನಗಳೇನೇನು ಅನ್ನೋದನ್ನ ನೋಡೋದಾದ್ರೆ, ಎ ಖಾತೆ ಇದ್ದಲ್ಲಿ ವ್ಯಾಪಾರ ಪರವಾನಗಿಯನ್ನ ಪಡೆದುಕೊಳ್ಬಹುದು. ಆಸ್ತಿಯು ಕಾನೂನುಬದ್ಧ ಅಲ್ಲ ಅಂತ ಹೇಳಿ ಅರ್ಥವನ್ನ ಕೊಡುತ್ತೆ. ಆಸ್ತಿಯು ಸಮಸ್ಯೆಯೊಂದಿದ್ರೆ ಬಿ ಖಾತವನ್ನ ನೀಡಲಾಗತ್ತೆ. A khata, B khata, ಇ ಖಾತಾಗಳಂದ್ರೆ ಏನು? ಇವುಗಳ ನಡುವೆ ಇರುವಂತಹ ವ್ಯತ್ಯಾಸ ಏನು? ಆಸ್ತಿ ಖರೀದಿ ಮಾಡಬೇಕು, ಮಾರಾಟ ಮಾಡಬೇಕು, ಮನೆ ಕಟ್ಟಬೇಕು ಅಥವಾ ಒಬ್ಬರ ಹೆಸರಿಂದ ಮತ್ತೊಬ್ಬರ ಹೆಸರಿಗೆ ವರ್ಗಾವಣೆ ಮಾಡ್ಕೊಳ್ಬೇಕು ಅಂದ ಕೂಡಲೇ ನೆನಪಿಗೆ ಬರುವಂಥದ್ದು ಖಾತೆ, ಅಂದ್ರೆ ಆಸ್ತಿಯ ಅಧಿಕೃತ ದಾಖಲೆ. ಸದ್ಯ ಸರ್ಕಾರ ಬಿಬಿಎಂ ಮಹತ್ವದ ನಿರ್ಧಾರಗಳಿಂದ A khata, B khata ಹಾಗೂ ಇ ಖಾತಾ ಎಂಬ ಹೆಸರುಗಳು ಚಾಲ್ತಿಯಲ್ಲಿವೆ. ಕರ್ನಾಟಕ ಸರ್ಕಾರವು ಇ ಖಾತಾ ಮಾಡುವಂತಹ ಅಭಿಯಾನವನ್ನ ದೊಡ್ಡ ಮಟ್ಟದಲ್ಲಿ ಕೈಗೊಂಡಿದೆ. ಉಳಿದಂತೆ ಬೆಂಗಳೂರಿನಲ್ಲಿ ಬಿ ಖಾತಾಗಳನ್ನ ಎ ಖಾತಾಗಳನ್ನಾಗಿ ಪರಿವರ್ತನೆ ಮಾಡುವಂತಹ ಮಹತ್ವದ ನಿರ್ಧಾರವನ್ನ ಕೂಡ ಕೈಗೊಂಡಿದೆ. ಹೀಗಾಗಿಯೇ ಈ ವಿಷಯಗಳು ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾ ಇವೆ. ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಆಸ್ತಿಗಳಿಗೆ A khata, B khata ಹಾಗೂ ಇ ಖಾತಾ ದಾಖಲೆಗಳನ್ನ ನೀಡಲಾಗುತ್ತೆ. ಇದರಲ್ಲಿ ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಆಸ್ತಿಗಳಿಗೆ A khata, B khata ಹಾಗೂ ಇ ಖಾತಾ ದಾಖಲೆಗಳನ್ನ ನೀಡಲಾಗುತ್ತೆ. ಇದರಲ್ಲಿ ಎ ಖಾತಾ ಮತ್ತು ಬಿ ಖಾತಾ ಮುಖ್ಯವಾದವು. ಈ ಬಗ್ಗೆ ಸೂಕ್ತವಾಗಿ ತಿಳಿದುಕೊಳ್ಳೋದ್ರಿಂದ ಆಸ್ತಿಗೆ ಸಂಬಂಧಪಟ್ಟ ತೊಂದರೆಗಳನ್ನ ತಪ್ಪಿಸಿಕೊಳ್ಳಬಹುದು. ಆಸ್ತಿ ಖರೀದಿ ಮಾಡುವಾಗ ಅಥವಾ ಮಾರಾಟ ಮಾಡುವಾಗ ಖಾತಾ ಮುಖ್ಯ ಪಾತ್ರವನ್ನ ವಹಿಸುತ್ತೆ. bbmp ವ್ಯಾಪ್ತಿಯಲ್ಲಿ ಆಸ್ತಿಯನ್ನ ಹೊಂದಿರುವಂತಹವರು ಖಾತೆಯನ್ನ ಪಡೆಯೋದಕ್ಕೆ ಅರ್ಹರಾಗಿರ್ತಾರೆ. ಖಾತಾ ಹೊಂದಿರುವಂತಹವರು ಆಸ್ತಿಗೆ ತೆರಿಗೆ ಕಟ್ಟೋದಕ್ಕೆ ಅರ್ಹರಾಗಿರ್ತಾರೆ. ಖಾತಾದಲ್ಲಿ ಮಾಲೀಕರ ಹೆಸರು, ಆಸ್ತಿಯ ವಿಳಾಸ, ವಿಸ್ತೀರ್ಣ, ಸಂಖ್ಯೆ, ಗಡಿ, ನಿರ್ಮಾಣ ಪ್ರದೇಶ ಮತ್ತು ತೆರಿಗೆಯ ವಿವರಗಳಿರತ್ವೆ. ಖಾತಾವು ಆಸ್ತಿಯ ತೆರಿಗೆ ಲೆಕ್ಕಾಚಾರಕ್ಕೆ ಸಹಾಯ ಮಾಡುತ್ತೆ. ಎರಡ್ ಸಾವಿರದ ಏಳರಲ್ಲಿ bbmp ತೆರಿಗೆ ಸಂಗ್ರಹಿಸೋದಕ್ಕೆ ಎ ಖಾತಾ ಮತ್ತು ಬಿ ಖಾತಾ ಪರಿಕಲ್ಪನೆಯನ್ನ ತಂದಿತ್ತು. ಈ ಬಗ್ಗೆ ಸೂಕ್ತವಾಗಿ ತಿಳಿದುಕೊಳ್ಳೋದ್ರಿಂದ ಆಸ್ತಿಗೆ ಸಂಬಂಧಪಟ್ಟಂತಹ ತೊಂದರೆಗಳನ್ನ ತಪ್ಪಿಸಿಕೊಳ್ಬಹುದು. ಆಸ್ತಿಯನ್ನ ಖರೀದಿ ಮಾಡುವಾಗ ಅಥವಾ ಮಾರಾಟ ಮಾಡುವಾಗ ಈ ಖಾತೆಗಳು ಪ್ರಮುಖ ಪಾತ್ರವನ್ನ ವಹಿಸತ್ವೆ. ಇನ್ನು ಎ ಖಾತಾ ಅಂದ್ರೆ ಏನು ಅನ್ನೋದನ್ನ ನೋಡೋದಾದ್ರೆ ಆಸ್ತಿಯ ಕಾನೂನುಬದ್ಧ ದಾಖಲೆಯ ಪತ್ರ ಆಗಿರತ್ತೆ. ಆಸ್ತಿಯ ಎಲ್ಲಾ ಸರ್ಕಾರಿ ನಿಯಮಗಳನ್ನ ಪಾಲನೆ ಮಾಡಿ ನೋಂದಣಿಯಾಗಿರತ್ತೆ. ಕಾನೂನುಬದ್ಧ ಆಸ್ತಿ ಅಂತ ಪರಿಗಣಿಸಲ್ಪಟ್ಟಿರತ್ತೆ ಅಂತ ಅರ್ಥ.
B B M P ಅಥವಾ ಸ್ಥಳೀಯ ಆಡಳಿತ ಸಂಸ್ಥೆಗಳು ಇದನ್ನ ನೀಡುತ್ತವೆ. ಇದು ಆಸ್ತಿಯ ಮಾಲೀಕರಿಗೆ ಮಾಲೀಕತ್ವದ ಪ್ರಮಾಣ ಪತ್ರವಾಗಿರುತ್ತೆ. ಎ ಖಾತಾಯಿಂದ ಪ್ರಯೋಜನಗಳೇನೇನು ಅನ್ನೋದನ್ನ ನೋಡೋದಾದ್ರೆ, ಎ ಖಾತೆ ಇದ್ದಲ್ಲಿ ವ್ಯಾಪಾರ ಪರವಾನಗಿಯನ್ನ ಪಡೆದುಕೊಳ್ಬಹುದು. ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ಸುಲಭವಾಗಿ ಸಿಗತ್ತೆ. ಇನ್ನ ಬ್ಯಾಂಕ್ ಸಾಲ ಕೂಡ ಸುಲಭವಾಗಿ ಸಿಗುತ್ತೆ. ಆಸ್ತಿಯನ್ನ ಖರೀದಿ ಮಾಡುವವರು ಯಾವುದೇ ಅನುಮಾನವಿಲ್ಲದೆ ಖರೀದಿ ಮಾಡಬಹುದು. ಮಾಲೀಕರು ಆಸ್ತಿಯ ತೆರಿಗೆಯನ್ನ ಸರಿಯಾಗಿ ಪಾವತಿ ಮಾಡಿದ್ದಾರೆ ಅಂತ ಇದು ಖಚಿತಪಡಿಸುತ್ತೆ. ಆಸ್ತಿಯನ್ನ ಮಾರಾಟ ಮಾಡುವಾಗ್ಲೂ ಕೂಡ ವರ್ಗಾವಣೆಗೆ ಯಾವುದೇ ತೊಡಕಾಗೋದಿಲ್ಲ. ಇನ್ನ ಮುಂದುವರೆದು ಬಿ ಖಾತೆ ಅಂದ್ರೆ ಏನು ಅನ್ನೋದನ್ನ ನೋಡೋದಾದ್ರೆ, ಇದು ಆಸ್ತಿಯ ಕಾನೂನು ಬಾಹಿರವಾಗಿರುವಂತಹ ನಿಯಮಗಳನ್ನ ಉಲ್ಲಂಘನೆಯನ್ನ ಸೂಚನೆ ಮಾಡತ್ತೆ. ಸರ್ಕಾರದಿಂದ ಪೂರ್ಣ ಪ್ರಮಾಣವಲ್ಲದ ಅರೆ ಅನುಮತಿಯನ್ನ ಪಡೆದುಕೊಂಡಿರಬಹುದು. ಅನಧಿಕೃತ ವಿನ್ಯಾಸ, ಪೂರ್ಣಗೊಳ್ಳದಂತಹ ಕಟ್ಟಡ ಮತ್ತು ನಿಯಮ ಬಾಹಿರ ನಿರ್ಮಾಣ ಕೂಡ ಆಗಿರಬಹುದು. ಒಟ್ಟಾರೆ ಆಸ್ತಿಯು ಕಾನೂನುಬದ್ಧ ಅಲ್ಲ ಅಂತ ಹೇಳಿ ಅರ್ಥವನ್ನ ಕೊಡುತ್ತೆ. ಆಸ್ತಿಯು ಸಮಸ್ಯೆಯೊಂದಿದ್ರೆ ಬಿ ಖಾತವನ್ನ ನೀಡಲಾಗತ್ತೆ. ಇನ್ನ ಬಿ ಖಾತಾದಿಂದಾಗುವಂತ ಅನಾನುಕೂಲಗಳನ್ನ ಗಮನಿಸೋದಾದ್ರೆ, ಬಿ ಖಾತವನ್ನ ಹೊಂದಿರುವಂತವರಿಗೆ ಸರ್ಕಾರಿ ಪರವಾನಗಿ ಇರೋದಿಲ್ಲ. ಮನೆಯನ್ನ ಕಟ್ಟಿಸೋದಕ್ಕೆ ಬ್ಯಾಂಕ್ ಸಾಲ ಸಿಗೋದು ಕೂಡ ಕಷ್ಟ ಆಗಿರತ್ತೆ. ಇನ್ನು ಆಸ್ತಿಯನ್ನ ಮಾರಾಟ ಮಾಡೋದಕ್ಕೆ ಅಥವಾ ವರ್ಗಾವಣೆ ಮಾಡೋದಕ್ಕೂ ಕೂಡ ಸಾಧ್ಯ ಇರೋದಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೈಕೋರ್ಟ್ ಬಿ ಖಾತಾ ಆಸ್ತಿಗಳನ್ನ ಅಮಾನ್ಯ ಅಂತ ಹೇಳಿತ್ತು. ಹೀಗಾಗಿ ಬಿ ಖಾತೆಯನ್ನ ಹೊಂದಿರುವಂತವರು ಕಾನೂನು ತೊಡಕುಗಳನ್ನ ಎದುರಿಸಬೇಕಾಗತ್ತೆ. ಇನ್ನ ಮುಂದುವರೆದು ಇ ಖಾತಾ ಅಂದ್ರೆ ಏನು ಅನ್ನೋದನ್ನ ನೋಡೋದಾದ್ರೆ, ಇ ಖಾತಾ ಅಂದ್ರೆ ಎ ಖಾತಾದಿಂದ ಡಿಜಿಟಲ್ ರೂಪವನ್ನ ಪಡೆದುಕೊಂಡಿರುವಂತದ್ದು. ಇದು ಆಸ್ತಿಯ ಮಾಲೀಕತ್ವದ ತೆರಿಗೆ ಪಾವತಿ ಮತ್ತು ದಾಖಲೆಗಳನ್ನ ಆನ್ಲೈನ್ ನಲ್ಲಿ ನಿರ್ವಹಿಸೋದಕ್ಕೆ ಸಹಾಯ ಮಾಡುತ್ತೆ. ಕರ್ನಾಟಕ ಸರ್ಕಾರವು ಇದನ್ನ ಕಡ್ಡಾಯ ಮಾಡಿದೆ. ಇದು ಆಸ್ತಿಯ ದಾಖಲೆಗಳ ಡಿಜಿಟಲೀಕರಣಕ್ಕೆ ಒಂದು ದೊಡ್ಡ ಹೆಜ್ಜೆಯಾಗಿದೆ. ಈ ಖಾತಾದ ಉಪಯೋಗಗಳೇನು ಅನ್ನೋದಾದ್ರೆ, ಎ ಖಾತಾ ಆಸ್ತಿ ಸಂಪೂರ್ಣವಾಗಿ ಕಾನೂನುಬದ್ಧವಾಗಿರುತ್ತೆ. ಆಸ್ತಿಯ ಮೇಲೆ ಸುಲಭವಾಗಿ ಸಾಲವನ್ನ ಪಡೆದುಕೊಳ್ಬಹುದು. ಕೆಲವು ನಿಯಮಗಳನ್ನ ಪೂರೈಸಿದ್ರೆ ಕಟ್ಟಡ ನಿರ್ಮಾಣಕ್ಕೆ ಅನುಮೋದನೆ ಕೂಡ ಸಿಗತ್ತೆ. ವ್ಯಾಪಾರಕ್ಕಾಗಿ ಪರವಾನಗಿ ಕೂಡ ಸಿಗತ್ತೆ. ಆಸ್ತಿಯ ಸಂಬಂಧಿಸಿದಂತಹ ಎಲ್ಲಾ ದಾಖಲೆಗಳು ಆನ್ಲೈನ್ ನಲ್ಲಿ ಲಭ್ಯ ಇರುತ್ತೆ. ಪಾರದರ್ಶಕತೆ ಇದರಲ್ಲಿ ಹೆಚ್ಚಾಗಿದ್ದು ನಕಲಿ ದಾಖಲೆಗಳ ಬಳಕೆ ಕಡಿಮೆ ಆಗತ್ತೆ. ಹೆಚ್ಚಿನ ದಾಖಲೆಗಳ ಅಗತ್ಯ ಕೂಡ ಇರೋದಿಲ್ಲ. ಮನೆಯ ಖರೀದಿದಾರರು ಮತ್ತು ಹೂಡಿಕೆದಾರರು ಆತಂಕ ಇಲ್ಲದೆ ವ್ಯವಹಾರವನ್ನ ಮಾಡಬಹುದು. ಬಿ ಖಾತಾದಿಂದ ಎ ಖಾತೆಗೆ ಬದಲಾವಣೆ ಮಾಡಿಕೊಳ್ಳೋದು ಹೇಗೆ ಅನ್ನೋದನ್ನ ನೋಡೋದಾದ್ರೆ, ಬಿ ಖಾತಾ ಆಸ್ತಿಯನ್ನ ಹೊಂದಿದ್ರೆ ಅದನ್ನ ಎ ಖಾತೆಗೆ ಬದಲಾಯಿಸಿಕೊಳ್ಳೋದು ಉತ್ತಮ. B B M P ನಿಮ್ಮ ಆಸ್ತಿಯನ್ನ ಕಾನೂನುಬದ್ಧ ಅಂತ ಹೇಳಿ ಗುರುತು ಮಾಡಿದೆ. ನೀರು, ವಿದ್ಯುತ್ ಸಂಪರ್ಕವನ್ನ ಪಡೆಯೋದಕ್ಕೆ ಅರ್ಜಿಯನ್ನ ಕೂಡ ಸಲ್ಲಿಕೆ ಮಾಡಬಹುದು. ವ್ಯಾಪಾರ ಪರವಾನಗಿಯನ್ನ ಕೂಡ ಪಡೆದುಕೊಳ್ಬಹುದು. ಬ್ಯಾಂಕ್ಗಳಲ್ಲಿ ಸಾಲ ಪಡೆಯೋದಕ್ಕೂ ಕೂಡ ಸುಲಭವಾಗುತ್ತೆ. ಮೊದಲು ಬಿ ಖಾತಾ ಇರುವಂತಹ ಆಸ್ತಿಯ ಬಾಕಿ ಉಳಿದಿರುವ ಎಲ್ಲಾ ಆಸ್ತಿಯ ತೆರಿಗೆಯನ್ನ ಕೂಡ ಪಾವತಿ ಮಾಡಬೇಕು. ಬಾಕಿಯನ್ನ ಉಳಿಸ್ಕೊಳ್ಬಾರ್ದು. ಬಳಿಕ ಆಸ್ತಿಗೆ ಸಂಬಂಧಪಟ್ಟ ಸ್ಥಳೀಯ ಆಡಳಿತ ಸಂಸ್ಥೆಯಲ್ಲಿ ಅರ್ಜಿಯನ್ನ ಸಲ್ಲಿಕೆ ಮಾಡಬೇಕು. ಅಂದ್ರೆ ಬೆಂಗಳೂರಿನಲ್ಲಿದ್ರೆ B B M P, ಇತರೆ ನಗರಗಳಲ್ಲಿ ಮಹಾನಗರ ಪಾಲಿಕೆ, ನಗರಸಭೆ, ಇತರೆ ಟೌನ್ಗಳಲ್ಲಿ ಪುರಸಭೆ, ಪಟ್ಟಣ ಪಂಚಾಯಿತಿ ಖಾತಾ ಬದಲಾವಣೆಗೆ ಅರ್ಜಿಯನ್ನ ಹಾಕಬಹುದು. ಆಸ್ತಿ ಪತ್ರದ ದಾಖಲೆ, ಆಸ್ತಿ ತೆರಿಗೆ ಪ್ರಮಾಣ ಪತ್ರ ಹಾಗೂ ಕಟ್ಟಡ ನಿರ್ಮಾಣ ಯೋಜನೆಯ ನಕ್ಷೆ ಸೇರಿದಂತೆ ಅಗತ್ಯ ದಾಖಲೆಗಳನ್ನ ಸಲ್ಲಿಕೆ ಮಾಡಬೇಕು. ಆಡಳಿತ ಸಂಸ್ಥೆಯ ಅರ್ಜಿಯನ್ನ ಪರಿಶೀಲನೆ ಮಾಡಿ ಎಲ್ಲಾ ಕಾನೂನು ಪ್ರಕಾರವಾಗಿದ್ರೆ ಒಂದಷ್ಟು ವರ್ಗಾವಣೆಯ ಶುಲ್ಕವನ್ನ ಪಡೆದುಕೊಂಡು ಎ ಖಾತೆಗೆ ಬದಲಾವಣೆ ಮಾಡಿ ಪ್ರಮಾಣ ಪತ್ರವನ್ನ ನೀಡುತ್ತಾರೆ.